ಇಲ್ಲಿ ಇಲ್ಲಿ.
ಹೇಳಲೇ.
ಬಾವಿ ಒಳಗ.
ವೀಕ್ಷಕರೇ ಮತ್ತು ನಮ್ಮ ಚಂದಾದಾರರೇ, ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ 2 ಲಕ್ಷ ಚಂದಾದಾರರಾಗಿದ್ದಾರೆ, ಕಂಪ್ಲೀಟ್ ಆಗೈತೆ. ಇದೇ ಥರ ಪ್ರೀತಿ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಧನ್ಯವಾದಗಳು.
ಏನಪ್ಪಾ ಮಂಜಪ್ಪ ಕಾಕ, ಇದ ಖುಷಿಗೆ ಏನಿಲ್ಲ ಏನಪ್ಪಾ?
ಯಾಕೆಲ್ಲ ಲೇ ತಮ್ಮ, ಇವತ್ತು ಮಟನ್ ದಮ್ ಬಿರಿಯಾನಿ.
ಹಂಗಾರ ಸಂಪ್ ಇವತ್ತ.
ಸಂಪ. ಅಡಿಗೆ ಎಣ್ಣೆ, ಮಸಾಲೆ ಪದಾರ್ಥಗಳು, ಅಕ್ಕಿ ಬೇಸಾಕ ನೀರು, ಹೆಚ್ಚಿದ ಉಳ್ಳಾಗಡ್ಡೆ.
ಹೆಟ್ ಹೆಟ್ ಮಂಜಪ್ಪ ಕಾಕ, ಉರಿ ಹೆಟ್ ಬರಬಡ ಹೆಟ್.
ಮಜಮ್ಮವ ಒಟ್ ಕೇಳಿದ್ದಲ್ಲ ಹಿಂದ್ವಾರ, ಕಿರೀಟ ಇದ್ರ ರಾಜನಲ್ಲ, ಗಡ್ಡ ಇದ್ರ ತಿರ್ಕನಲ್ಲ ಅಂತಂದು ಕೇಳಿದ್ದಲ್ಲ.
ಓಳೆ. ಹಾಂ. ಹಾಂ. ಹೌದಾ?
ಹುನ್ಸಪ್ಪ ಮಾವ, ಅದ.
ಏ ಕರೆಕ್ಟ್ ಮಾಡಿ ಉತ್ತರದ.
ಕರೆಕ್ಟ್ ಐತೆ.
ಏ ಕರೆಕ್ಟ್.
ಹಂಗಂದ್ರ ಇವತ್ತೊಂದು ಹೇಳ್ತೇವೆ, ಹೇಳ್ತೀಯ?
ಹೇಳಲೇ.
ಬಾವಿ ಒಳಗ ಬೆಳ್ಳಿ ಬಟ್ಲು ಬಿದ್ದೈತಿ.
ಹ್ಞೂ. ಯಾವ ಬಾವಿಯಲ್ಲಿ ತಗೊಂಬರ ಬರ್ತಾನೆ ಹೋಗಿ.
ಏ ಒಗಟು ನಿನ್ನವಲದ, ಒಗಟು ಒಗಟದ.
ಆ ಒಗ್ಗಟ.
ಏ.
ಏನ್ ನಮಗಿಂತ ಟ್ರಿಕ್ ಇದ್ರಿ ಬಿಡ್ಲೆ ನೀವು. ಯಾರು ಬಿಡ ಅಂತಂದ್ರೆ ಅಯ್ಯೋ ಅಯ್ಯೋ ಅಯ್ಯೋ.
ಏ.
ಆ ತಗರ್ಲಿ, ಅದನ್ನು ಯಾವ ಬಾವೆ ಬರ್ತೈತಿ ಹುಡುಕಿ ಹೇಳ್ತಾನೆ ನಿನಗೆ.
ಹಾ ಸರಿ.
ಆ ಆತ.
ಹೇಳ ಹೇಳಪ್ಪ. ಏ.
ಏ ನಿಮ್ಮ ಮಳೆ ಮುಂದ್ ಇದ್ದದ್ದ ಇಲ್ಲಿ ಉಳ್ಳಾಗಡ್ಡೆ ಎಲ್ಲ ಕೆಂಪು ಹಾಕತ್ತೆ ಬಾರಪ್ಪ.
ಆ ಹೌದಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಪುದೀನ ಸೊಪ್ಪು. ತಡಿಯೋ ಬುಸ್ ಬುಸ್ನಾಗಪ್ಪ, ಮೆಣಸಿನ್ಕಾಯಿ ಹಾಕ್ತಾನೆ. ಹಸಿ ಮೆಣಸಿನ್ಕಾಯಿ, ಹೆಚ್ಚಿದ ಟೊಮೆಟೊ ಹಣ್ಣು, ಕಲ್ಲುಪ್ಪು,
ಏ ನಮ್ಮ ಮಂಜಪ್ಪ ಹೊಡ್ಯಾಕತ್ತಿ, ಒಲಿ ಹೊಡ್ಯಾಕತ್ತಿ ನೀನು ಗಾಳಿಲ್ಲ.
ಏ ಒಲೆ ಹೊಡಿಯಾಕತ್ತಿ.
ಹೊಡಿ ಬರ್ರಿ, ಅದಕ್ಕೆ ಕೇಳಿದ್ ನಾನು.
ಇತ್ತ ಹೋಗತಿ ಗಾಳಿ, ಇತ್ತ ಹೋಗತಿ.
ಹಾ.
ಕೊಚ್ಚಿದ ಟಗರಿನ ಮಟನ್, ಅರಿಶಿಣ ಪುಡಿ, ಕೊತ್ತಂಬರಿ ಪುದೀನ ಸೊಪ್ಪು, ಮೊಸರು, ಕಸೂರಿ ಮೆಂತೆ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಹುರಿದು ಕುಟ್ಟಿದ ಮಸಾಲೆ ಪುಡಿ, ಮಸಾಲೆ ಪದಾರ್ಥಗಳು, ಕಲ್ಲುಪ್ಪು, ಪುದೀನ ಸೊಪ್ಪು, ಜೀರಾ ರೈಸ್.
ಏ ನಗ ಸಾಕು, ಕೊತ್ತಂಬರಿ ಪುದೀನ ಉದುರ್ಸಿ ಮುಚ್ಚಿಬಿಡಲೆ.
ಹೋಗಕ್ಕ. ಹಾ
ಕೊತ್ತಂಬರಿ ಪುದೀನ ಸೊಪ್ಪು.
ಮಂಜಪ್ಪ ಕಾಕ, ದಮ್ ಕಟ್ಟೋದಾಗತ್ಗೆ ಮಳಿನ ಬಂತಲ್ಲ.
ಹ್ಞೂ ಮರಿ, ಅದು ಒಂದು ಪಾಡ ಆತ್ ಮರಿ. ಮುಂಚೆ ಬಂದದ್ರ ಭಾರಿ ಪೇಚಾಟ್ ಆಕತ್ತಲಿ.
ಅದಕ್ಕ ಪರ ತೋಚಿ ನಿಲ್ತಂತಪ್ಪ. ನೀ ಮೊನ್ನೆ ಇನ್ನೂ ಹೊಚ್ಕೊಂಡು ನಿಂತ್ಕೊಂಡಿದ್ದೆ, ತೋಟ
ತೋಟ ತೋಟ ಚೇಂಜ್.
ತೋಟ ಸಿಕ್ಕಲ್ಲ ತೆಗಿವತ್ತ, ಅದಕ್ಕೆ ಕುಡ್ಕೊಳಕತ್ತಲ್ಲ. ಮಂಜಪ್ಪ ಕಾಕ, ಒಂದು ಕಾಮಿಡಿ ಆಸೆ ಮಾಡ್ಯಾವಲ್ಲ ಒಂದು ಚಾನಲ್, ವೀಕ್ಷಕರಿಗೆ ಹೇಳು ಒಟ್ಟ.
ವೀಕ್ಷಕರೇ, ಕಿಲಾಡಿ ಆಸೆ ಅಂತಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೇವೆ ಇನ್ನೊಂದು. ಇದನ್ನು ಸಪೋರ್ಟ್ ಮಾಡ್ದಂಗೆ ಅದನ್ನು ಸಪೋರ್ಟ್ ಮಾಡಿ.
ಅದನ್ನು ಸಪೋರ್ಟ್ ಮಾಡಿ,
ಕಾಮಿಡಿ ವಿಡಿಯೋ ಹಾಕ್ತೇವೆ ಅದ್ರೊಳಗೆ. ನೀವು ಇದಕ್ಕೆ ಆಶೀರ್ವಾದ ಮಾಡ್ದಂಗೆ ಅದಕ್ಕೆ ಆಶೀರ್ವಾದ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದಕ್ಕೆ ಆಶೀರ್ವಾದ ಮಾಡಿ.
ಧನ್ಯವಾದಗಳು.
ಫೇಸ್ಬುಕ್ ನೋಡ ಅಕ್ಕರ ಕಾಕರ ಅಣ್ಣರ ತಮ್ಮರ ಎಲ್ಲರೂ ಫಾಲೋ ಮಾಡ್ರಪ್ಪ.
ಮಂಜಪ್ಪ ಕಾಕ, ದಮ್ ಕಟ್ಟಿ ಮೇಲೆ ಹೂ ಹೂ ಆದಂಗೆ ನೋಡು ಮಟನ್ ಅದೇ.
ಹ್ಞೂ
ಹಾಂ ಹಾಂ
ಹಾಂ, ಬಾರಿ.
ಹ್ಞೂ.
ಹಾಂ.
ಹ್ಞೂ.
ಮಟನ್ ದಮ್ ಬಿರಿಯಾನಿ ಏನು ಸಖತ್ ಐತಿ.
ಭಾಳ ಆಗತ್ತೆ ಒಳ್ಳೆ. ಹ್ಞೂ.
ಮಸ್ತ್ ಐತಿ.
ಮಗ ಮಲ್ಲಿಗೆ ಹೂವು ಅದಂಗ ನೋಡ.
ಹೋಗಕ್ಕ. ಭಾರ ಆಗತ್ತೆ ಹೋಗಕ್ಕ. ಅನ್ನ ಬಿರ ಸಂಪ್ ಬರ್ತಾ ಹಾಕ್ರಲ್ಲ ಇವತ್ತು.
ಹಾಮುವ. ನೂನಾಮುವ.
ಅದು ಸಂಪ ತಗೊಂಬ ಊಟ.
ಹ್ಞೂ. ಬರ್ರಿ, ಮುಂದಕ್ಕೆ ಬರ್ರಿ ಬರ್ರಿ.
ನಿಧಾನ ನಿಧಾನ ಕೆಡಬ್ರಿ.
ಇಲ್ಲಿ ಇಲ್ಲಿ.
ಬಾಲೆ.